ಮಾನ್ಯ ಅಧ್ಯಕ್ಷರೇ ಕೃಷ್ಣ ಬೈರೇಗೌಡರು ಜಮೀರವರು ಮೂವ್ ಮಾಡಿದ್ರು ವಿರೋಧ ಪಕ್ಷದವರು ಆಸ್ತಿಗಳ ಬಗ್ಗೆ ಅದು ರಾಜಕೀಯ ಪ್ರೇರಿತವಾದದ್ದು ಬಹಳ ಸ್ಪಷ್ಟವಾಗಿ ಉತ್ತರ ಕೊಡುವಾಗ ಹೇಳಿದ್ದಾರೆ ಕೇಂದ್ರದ ಕಾಯ್ದೆ ಇರತಕ್ಕಂಥದ್ದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಮಾಡದ್ದು ಅದು ಕೇಂದ್ರ ಸರ್ಕಾರದ ಕಾನೂನು ಆ ಕಾನೂನನ್ನ ಬದಲಾವಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಕೇಂದ್ರದ ಸರ್ ಕಾನೂನು ಅದು ಇಟ್ಸ್ ಎ ಸೆಂಟ್ರಲ್ ಆಕ್ಟ್ ನಾವು ಮಾಡಕ್ಕೆ ಬರಲ್ಲ ಬಿಜೆಪಿಯವ್ರು ಅಧಿಕಾರದಲ್ಲಿ ಎರಡ್ ಸಾವಿರದ ಎಂಟರಿಂದ ಮೂರ್ವರೆಗೂ ಅಧಿಕಾರದಲ್ಲಿದ್ದರು ಮತ್ತೆ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರು ಅಧಿಕಾರದಲ್ಲಿದ್ದರು ಆಗ ಇದ್ರ ಬಗ್ಗೆ ಯೋಚನೆ ಮಾಡಲಿಲ್ಲ ಕೇಂದ್ರದಲ್ಲಿ ಇವರದೇ ಪಕ್ಷದ ಸರ್ಕಾರ ಇದೆ ಅವ್ರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವ್ರ ಪ್ರಣಾಳಿಕೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಧಾರ್ಮಿಕ ಗುರುಗಳ ಜೊತೆ ಮಾತಾಡಿ ನಾವು ಒಕ್ ಪ್ರಾಪರ್ಟಿ ಯಾವ್ದು ಎಲ್ಲೆಲ್ಲಿ ಎನ್ಕ್ರೋಚ್ ಆಗಿದೆ ಅದನ್ನೆಲ್ಲ ತೆರವು ಮಾಡಿಸ್ತೀವಿ ಅಂತ ಹೇಳಿದ್ರು ಮಾಡಿಸ್ತೀವಿ ಅಂತ ಅವರೇ ಪ್ರಣಾಳಿಕೆನಲ್ಲಿ ಒಪ್ಪಿರೋದು ಬಿಜೆಪಿ ರಾಷ್ಟ್ರೀಯ ಪ್ರಣಾಳಿಕೆ ನಲ್ಲಿ ಒಪ್ಕೊಂಡಿರ್ತಕ್ಕಂಥದ್ದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅದಾದ್ಮೇಲೆ ಬಸವರಾಜ ಬೊಮ್ಮಾಯಿ ಅವರು ಈಗಾಗಲೇ ಹೇಳಿದ್ದಾರೆ ಉರ್ದು ನಲ್ಲಿ ಮಾತಾಡಿರತಕ್ಕಂಥದ್ದನ್ನ ಹೇಳಿದ್ದಾರೆ ನಾನು ಅದನ್ನು ಮತ್ತೆ ಪ್ರಸ್ತಾಪ ಮಾಡಕ್ ಹೋಗಲ್ಲ ಅದರಲ್ಲಿ ಏಟಿ ಫೈವ್ ಪರ್ಸೆಂಟ್ ನೈಂಟಿ ನೈನ್ ಪರ್ಸೆಂಟ್ ಬಹುಶಃ ಅವ್ರು ಎತ್ತಿರ್ತಕ್ಕಂಥ ಎಲ್ಲ ಅನುಮಾನಗಳಿಗೆ ಸಾರ್ವಜನಿಕರಲ್ಲಿ ಅನುಮಾನ ಮೂಡಿಸ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದಕ್ಕೆ ಅದಕ್ಕೆಲ್ಲ ಉತ್ತರ ಸಿಕ್ಕಿದೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೆ ಉತ್ತರ ಇದು ಯಾವುದು ಇನಾಮ ಆಕ್ಟ್ ನಲ್ಲಿ ಮಂಜೂರಾಗಿದೆ ಮತ್ತೆ ಯಾವುದು ಲ್ಯಾಂಡ್ರಿ ಆಕ್ಟ್ ನಲ್ಲಿ ಮಂಜೂರಾಗಿದೆ ಆಸ್ತಿಗಳಿಗೆ ಅದನ್ನು ಮುಟ್ಟಕ್ಕೆ ಹೋಗಲ್ಲ ನಾವು ಮತ್ತೆ ಯಾವುದು ಕಬ್ರಸ್ತಾನಿದೆ ಯಾವ್ದು ದರ್ಗಾದಲ್ಲಿ ಇದೆ ಯಾವ್ದು ಮಸೀದಿನಲ್ಲಿ ಇದೆ ಅವನು ಆಸ್ತಿಗಳು ಆ ಆಸ್ತಿಗಳನ್ನ ಪ್ರೊಟೆಕ್ಷನ್ ಮಾಡ್ಬೇಕಾಗಿರ್ತಕ್ಕಂಥದ್ದು ನಮ್ಗೆಲ್ಲರ ಕರ್ತವ್ಯ ಸರ್ಕಾರದ ಕರ್ತವ್ಯ ಅದು ಮಾಡ್ಬೇಕೆಂಥ ಒಂದು ಲಕ್ಷದ ಹನ್ನೆರಡು ಸಾವಿರ ಎಕರಲ್ಲಿ ಉಳಿದಿರ್ತಕ್ಕಂಥದ್ದು ಇಪ್ಪತ್ ಸಾವಿರ ಎಕರೆ ಇಪ್ಪತ್ ಸಾವಿರ ಎಕರಲ್ಲಿ ಇನ್ನೇಷನ್ ಹಾಕ್ ಹೋಗಿರ್ತಕ್ಕಂಥದ್ದು ಒಂದು ಲಕ್ಷದ ಹನ್ನೆರಡು ಸಾವಿರದಲ್ಲಿ ಮತ್ತೆ ಲ್ಯಾಂಡ್ ಹೋಗಿರ್ತಕ್ಕಂಥದ್ದು ಲ್ಯಾಂಡ್ ಆಕ್ಷನ್ ಆಕ್ ಹೋಗಿರ್ತಕ್ಕಂಥದ್ದು ಅಕ್ವೈರ್ ಹೋಗಿ ಮಾಡ್ಕೊಂಡಿರ್ತಕ್ಕಿ ಉಳಿದಿರ್ತಕ್ಕಂಥದ್ದು ಇದು ರಕ್ಷಣೆ ಮಾಡ್ಬೇಕಲ್ಲ ಯಾರೋ ಕೋಚ್ ಮಾಡ್ಕೊಂಡ್ಬಿಟ್ಟಿದ್ರೆ ಸುಪ್ರೀಂ ಕೋರ್ಟ್ ಡಿಸಿಷನ್ ಇದೆ ಒನ್ಸ್ ಪ್ರಾಪರ್ಟಿ ಪ್ರಾಪರ್ಟಿ ಅಂತ ಇಲ್ಲ ಸಚ್ ಕೇಸ್ ಆತರ ಇರುವಾಗ ಅದನ್ನ ಮಾಡ್ಬೇಕಲ್ಲ ಇಷ್ಟೆಲ್ಲ ಆದ್ರೂ ಕೂಡ ಗೊಂದಲ ನಿವಾರಣೆಗಳಾದ್ರೂ ಕೂಡ ಒಂದು ಸಮಿತಿ ಮಾಡಬೇಕು ಅಂತ ಅನ್ನೋದಾದ್ರೆ ಸಮಿತಿ ಮಾಡೋಣ ನಾವು ಪ್ರಿಸ್ಟೀಜ್ ಮೇಲೆ ಏನು ಇರೋದಿಲ್ಲ ಒಂದು ಸಮಿತಿ ಮಾಡಲಿಕ್ಕೆ ಯಾರು ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡೋಣ ಯಾವುದು ದೇವಸ್ಥಾನಗಳಿದ್ರೆ ಅಥವಾ ಶಾಲೆಗಳಿದ್ರೆ ಅಥವಾ ಇನ್ಯಾವುದು ಅಂತ ಪ್ರಾಪರ್ಟಿಗಳಿದ್ರೆ ಅಥವಾ ಲ್ಯಾಂಡ್ ಪಂಪ್ ಆಕ್ಟ್ ನಲ್ಲಿ ಬಿಟ್ಟೋಗಿದ್ರೆ ಇನ್ನೋಮ ವಾಕ್ಲ್ರೆ ಬಿಟ್ಟು ಹೋಗಿದ್ರೆ ಅಂತವ್ರನ್ನೆಲ್ಲ ನೋಡ್ಲಿಕ್ಕೆ ಒಂದ್ ಸಮಿತಿ ಆ ಸಮಿತಿಯನ್ನ ಸರ್ಕಾರ ಮಾಡ್ಲಿಕ್ಕೆ ತಯಾರಾಗಿದೆ ಅಂತಕ್ಕಂಥ ಮಾತುಗಳು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ನಾನು ಜಮೀರ್ ಅವರಿಗೆ ಮತ್ತೆ ಕೃಷ್ಣ ಬೈಗೌಡರಿಗೆ ಧನ್ಯವಾದಗಳನ್ನ ಹೇಳ್ತೇನೆ ಬಿಜೆಪಿ ಅವರು ಇದ್ರಲ್ಲಿ ರಾಜಕೀಯ ಮಾಡಕ್ ಕೊಟ್ಟಿದ್ರು ಸಮಾಜನ ಒಡಿತಕ್ಕಂತೆ ಕೆಲಸ ಮಾಡ್ಲಿಕ್ಕೆ ಹೋಗಿದ್ರು ಹಿಂದೂಗಳನ್ನ ಮುಸಲ್ಮಾನರ ವಿರುದ್ಧ ಎತ್ ಕಟ್ಟತಕ್ಕಂತ ಮುಸಲ್ಮಾನಗಳನ್ನ ಹಿಂದೂಗಳ ವಿರುದ್ಧ ಎತ್ ಕಟ್ಟತಕ್ಕಂತ ಕೆಲಸ ಮಾಡಿದ್ರು ಸಮಾಜ ಹೊಡೀತಕ್ಕಂತ ಕೆಲಸ ಮಾಡಿದ್ರು ಇದಕ್ಕೆ ಅವರು ಉತ್ತರ ಸುಧೀರ್ವಾಗಿ ಕೊಟ್ಟು ಏನ್ ಗೊಂದಲಗಳು ನಿವಾರ ಉದ್ದ ಉಟ್ಟಾಕಿದ್ರು ಬಿಜೆಪಿಯವರು ಆ ಎಲ್ಲ ಗೊಂದಲಗಳಿಗೆ ನಿವಾರಣೆ ಆಗ್ತಕ್ಕಂತ ಸ್ಪಷ್ಟ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಸಂದೇಶ ಕೂಡ ಸಮಾಜಕ್ಕೆ ಹೋಗಿದೆ ನಾನು ಸಮಾಜದ ಮಾಧ್ಯಮದವರು ಮೂಲಕ ಕೇಳ್ಕೊಳ್ತೀನಿ ಈ ಬಿಜೆಪಿಯವರು ಮಾತಿಗಳು ಗೊಂದಲ ನಿರ್ಮಾಣಕ್ಕೆ ಮಾಡಿರ್ತಕ್ಕಂಥ ಮಾತುಗಳು ಅದರಿಂದ ಅವರ ಮಾತುಗಳಿಗೆ ಹೆಚ್ಚು ಮಹತ್ವ ಕೊಡಬೇಕಾದಂತ ಅಗತ್ಯ ಇಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ